ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, 7-8 ವರ್ಷದ ಒಳಗಡೆ ಇರೋ ಚಿಕ್ಕ ಮಕ್ಕಳಿಗೆ ಹಾಗೆ 60 ವರ್ಷ ದಾಟಿರುವಂತಹ ವೃದ್ಧರಿಗೆ ಈ ಉಷ್ಣಾಂಶದಲ್ಲಿ ಆಚೆ ಕಳಿಸ್ಬೇಡಿ. ತುಂಬ ತಾಪಮಾನ ಜಾಸ್ತಿ ಇದೆ, ಪ್ರಕೃತಿಯಲ್ಲಿ ತುಂಬ ಉಷ್ಣಾಂಶ ಇದೆ, ಇದರಿಂದ ತುಂಬ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಹಾಗಾಗಿ ನಿರ್ಲಕ್ಷ್ಯ ಮಾಡದೆ 7-8 ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಜೋಪಾನವಾಗಿ ಮನೆಯಲ್ಲಿ ಕೂಡಿಸಿ, ಎಲ್ಲಿ ಆಚೆ ಕಳಿಸ್ಬೇಡಿ ಬಿಸಿಲಲ್ಲಿ. ಅದೇ ರೀತಿಯಲ್ಲಿ 60 ವರ್ಷ ದಾಟಿರುವಂಥವರು ತುಂಬ ಜಾಗೃತರಾಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ನಮ್ಮ ಮೋದಿ ಸಾಹೇಬರ ಬಗ್ಗೆ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ನಿನ್ನೆ ಅಷ್ಟೇ ಮಂಗಳೂರಿಗೆ ನರೇಂದ್ರ ಮೋದಿ ಅವರು ಚುನಾವಣೆಯ ಪ್ರಚಾರಕ್ಕಾಗಿ ಬರ್ತಾರೆ. ಆದರೆ ಅಲ್ಲಿಯ ಸ್ಥಳೀಯರು, ಮಂಗಳೂರಿನ ಸ್ಥಳೀಯರು, ಕನಿಷ್ಠ ಪಕ್ಷ ಬೇರೆ ಪಕ್ಷದವರಲ್ಲ, BJP ಪಕ್ಷದಲ್ಲಿರುವಂತಹ ಕಾರ್ಯಕರ್ತರೇ ಗೋ ಬ್ಯಾಕ್ ನರೇಂದ್ರ ಮೋದಿ ಅಂತ ಘೋಷಣೆ ಕೂಗ್ತಾರೆ. ಕಾರಣ ಇಷ್ಟೇ, ಇವತ್ತಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ ಎಷ್ಟು ತೊಂದರೆಗಳಾಗ್ತಾ ಇದ್ದಾವೆ, ಇವರಿಂದ ನಮ್ಮ ತೆರಿಗೆ ಹಣ ಇನ್ನೂ ಬಂದಿಲ್ಲ, ನಮ್ಮ ರಾಜ್ಯಕ್ಕೆ ಕೊಡಬೇಕಂತ ತೆರಿಗೆ ಹಣ, ತೆರಿಗೆಯ ಪಾಲು ಇನ್ನೂ ಕೊಟ್ಟಿಲ್ಲ, ಬರ ಪರಿಹಾರ ಇನ್ನೂ ಕೊಟ್ಟಿಲ್ಲ, ಕೇಳ್ತಾನೆ ಇದ್ದಾರೆ, ನಾಟಕ ಆಡ್ತಾನೆ ಇದ್ದಾರೆ ಇವರು. ಸೆಪ್ಟೆಂಬರಲ್ಲಿ ಬರಗಾಲ ಬಂದಿದೆ, ಬರ ಪರಿಹಾರ ಕೊಡಬೇಕಂತ ಹೇಳಿ ರಾಜ್ಯ ಸರ್ಕಾರ ಮಾಹಿತಿ ನೀಡಿತ್ತು, ಕೇಂದ್ರಕ್ಕೆ ಒಂದು ಸಂದೇಶವನ್ನು ಕಳಿಸಿತ್ತು. ಅಕ್ಟೋಬರಲ್ಲಿ ಕೇಂದ್ರ ಸರ್ಕಾರದಿಂದ ಕೆಲವರು ಬಂದು ಹೋಗ್ತಾರೆ, ತನಿಖೆ ಮಾಡಿಕೊಂಡು, ಹೌದು ಇಲ್ಲಿ ಬರ ಪರಿಹಾರ ಇದೆ ಅಂಥೇಳಿ ಚೆಕ್ ಮಾಡಿಕೊಂಡು ರಾಜ್ಯದೆಲ್ಲ ಓಡಾಡ್ಕೊಂಡು ಹೋಗ್ತಾರೆ. ಆದ್ರೂ ಕಳಿಸಲ್ಲ. ಡಿಸೆಂಬರಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಕೃಷ್ಣ ಬೈರೇಗೌಡ ಸಾಹೇಬರು ಹೋಗ್ತಾರೆ. ಹೋಗಿ ಕೇಳಿದ್ರು ಕೂಡ ಕಳಿಸ್ತೀನಿ ಕಳಿಸ್ತೀನಿ ಅಂತ ಬರ ಪರಿಹಾರ ಇನ್ನು ಕೊಟ್ಟೇ ಇಲ್ಲ. ಮತ್ತೆ ನೋಡಿ, ರೈತರು ಮತ್ತೆ ಬೆಳೆ ಹಾಕುವ ಸಮಯ ಬಂದಿದೆ. ಈ ರೀತಿ ಮಾಡ್ತಿದ್ದಾರೆ. ಏನು ಆಗಿದೆ ಇವ್ರಿಗೆ? ನಮ್ಮ ರಾಜ್ಯದಿಂದ ಸುಮಾರು 4 ಲಕ್ಷ ಚಿಲ್ಲರೆ ಅಷ್ಟು, 4,15,000 ಕೋಟಿಯಷ್ಟು ತೆರಿಗೆ ವಸೂಲಾಗ್ತಿದೆ. ಅದರಲ್ಲಿ ಕೇಳ್ತಿರೋದೇನು ಸುಮಾರು ಕೆಲವು ಸ್ವಲ್ಪ ಅಷ್ಟೇ, ಅದನ್ನು ಕೊಟ್ಟಿಲ್ಲ ಅಂದರೆ ಇವರು ಏನು ಮಾಡ್ತಾ ಇದ್ದಾರೆ ನಮ್ಮ ಹಣ, ತೆರಿಗೆ ಹಣ ಅಂಥೇಳಿ ರಾಜ್ಯದ ಜನರಿಗೆಲ್ಲ ಒಂದು ಪ್ರಶ್ನೆ ಆಗಿ ಕಾಡ್ತಾ ಇದೆ. ಇಲ್ಲಿ ತೆರಿಗೆ ಪಾಲು ಕೊಡ್ತಾ ಇಲ್ಲ, ಬರ ಪರಿಹಾರ ಕೊಡ್ತಿಲ್ಲ. ಇವರು ಚುನಾವಣೆ ಬಾಂಡ್ ಮುಖಾಂತರವಾಗಿ ಸುಮಾರು ದುಡ್ಡು ಮಾಡಿದ್ದಾರೆ, ಸಾವಿರಾರು ಕೋಟಿ ಮಾಡಿದ್ದಾರೆ. ಅದರಲ್ಲಿ ಸಿಕ್ಕಿಕೊಂಡರು. ಯಾವ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ ಸ್ವಲ್ಪ ಖಡಕ್ಕಾಗಿ ನಿಂತ್ಕೊಂಡು ಇವರಿಗೆ ಒಂದು ಕೇಳಿದಾಗ ಮಾತ್ರ SBI ಬ್ಯಾಂಕವ್ರು ಬಾಯಿ ಮುಚ್ಚಿರುವಂಥ ಬಾಯಿ ತೆಗೆಯೋರು ಬಿಡಲಿಲ್ಲ ಸುಪ್ರೀಂ ಕೋರ್ಟು. SBI ಅವರು ಬಾಯಿ ತೆಗೆದಾಗ ಗೊತ್ತಾಯಿತು ಇವರು ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಒಂದು ಚುನಾವಣೆ ಬಾಂಡ್ ಮುಖಾಂತರವಾಗಿ ಅಂಥೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಯಿತು, ಇಡೀ ದೇಶ ಗೊತ್ತಾಯಿತು. ಇವರು ಹೇಳ್ತಾ ಇದ್ದಿದ್ದು ಏನು, ಭ್ರಷ್ಟಾಚಾರ ಮುಕ್ತ, ಭ್ರಷ್ಟಾಚಾರ ಇಲ್ಲದಂತೆ ನಾನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವನ್ನು ಪಾಲನೆ ಮಾಡ್ತೀನಿ ಅಂತ ಹೇಳಿ ಇವರೇ ದೊಡ್ಡ ಭ್ರಷ್ಟಾಚಾರ ಮಾಡಿ, ಅದು ಒಂಥರ ಕ್ರಿಮಿನಲ್ ಮೈಂಡ್ ಬಳಸಿ ಚುನಾವಣೆ ಬಾಂಡ್ ಅಂತ ಇವರೇ ಕ್ರಿಯೇಟ್ ಮಾಡಿ ಆ ಬಾಂಡ್ಗಳ ಮುಖಾಂತರ ಸಾವಿರಾರು ಕೋಟಿ ದೇಣಿಗೆ ಅನ್ನು ಪಡೆದಿದ್ದಾರೆ. ಅದರ ಹಣ ಲೆಕ್ಕಗಳನ್ನು ಕೇಳಿದಾಗ ಆ ಪಕ್ಷಕ್ಕೆ ಅಲ್ಲಿಗೆ ನಮ್ಮ ಪಕ್ಷ ಬೆಳವಣಿಗೆ ಮಾಡೋಕ್ಕೆ ಕೊಡಿ. ಏನು ಸ್ವಾಮಿ, ಸಾವಿರಾರು ಕೋಟಿಗಳು ತೊಗೊಳ್ತೀರ ಪಕ್ಷ ಬೆಳೆಸೋಕ್ಕೆ? 2 ಸಲ ಗೆಲ್ಸಿದ್ದೀರಾ ನೀವು, ಚೆನ್ನಾಗಿ ಗೆದ್ದಿದ್ದೀರಾ. ನೀವು ಚೆನ್ನಾಗಿ ಗೆದ್ಕೊಂಡು ಹೋದರೆ ಯಾರು ಮತ್ತೆ ನೀವು ಖರ್ಚು ಮಾಡೋಂಗಿಲ್ಲ, 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ, ಜನರು ಕೊಡೋಂಗಿಲ್ಲ. ಹಾಗೆ ಈ ಜನ ಮತ ಹಾಕ್ತಾರೆ. ನೀವು ಏನು ಅಭಿವೃದ್ಧಿ ಮಾಡ್ದೇ ಆ ಚುನಾವಣಾ ಅಧಿಕಾರಿಗಳಿಗೆ ಕೊಂಡ್ಕೊಂಡು ಅಲ್ಲಿಗೆ ಚಂಡೀಗಢದಲ್ಲಿ ನೋಡಿ ಬಿದ್ದಿರೋ ಬೇರೆ ಪಕ್ಷಕ್ಕೆ ಬಿದ್ದಿರೋಂಥ ಮತಗಳನ್ನು ನಿಮ್ಮ ಪಕ್ಷಕ್ಕೆ ತಿದ್ದುಪಡಿ ಮಾಡಿ ಅಲ್ಲಿ ಅನೌನ್ಸ್ ಮಾಡಿಬಿಟ್ರಿ BJP ಅಂತ. ಅಲ್ಲಿ ಈ ಥರ ಮತ್ತು ಒಂದು ಪಕ್ಷ ಗೆದ್ದ ಮೇಲೆ ರಾಜ್ಯದಲ್ಲಿ ಅಲ್ಲೆಲ್ಲ ನೀವು ರಾಜೀನಾಮಾ ಕೊಡಿಸೋದು, ನೂರಾರು ಕೋಟಿಗಳು ಸಾವಿರಾರು ಕೋಟಿ ಖರ್ಚು ಮಾಡಿ ಮತ್ತೆ ಚುನಾವಣೆ ಮರು ಚುನಾವಣೆ ಮಾಡಿಸೋದು, ಮತ್ತೆ ನಿಮ್ಮ ಪಕ್ಷ ತರೋದು ಏನಕ್ಕೆ ಬೇಕು ಸ್ವಾಮಿ ಇದು? ನೀವು ಎಲ್ಲೆಲ್ಲಿ ಗೆದ್ದಿದ್ದೀರೋ ಅಲ್ಲೆಲ್ಲೆಲ್ಲ ಚೆನ್ನಾಗಿ ಡೆವಲಪ್ ಮಾಡ್ಕೊಂಡು ಹೋದರೆ ಜನನೇ ನಿಮ್ಮನ್ನು ಗುರುತಿಸಿ ಮತ ಹಾಕ್ತಾರಲ್ವ? ಈ ರೀತಿ ನೋಡಿ, ಇವತ್ತು ನಿಮ್ಮ ಪಕ್ಷದಲ್ಲಿ ಇರೋರೇ ಗೋ ಬ್ಯಾಕ್ ಅಂತ ಹೇಳಿ ಘೋಷಣೆ ಕೂಗ್ತಾರಂದರೆ ಎಷ್ಟು ಮಟ್ಟಿಗೆ ನೀವು 10 ವರ್ಷದಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ? ಅಭಿವೃದ್ಧಿ ಶೂನ್ಯ. ರೈತರಿಗೆ ನೀವು ಬಂದಾಗಿಂದ ಹೋರಾಟಗಳು ಮಾಡಿ ಮಾಡಿ ಪ್ರಾಣಗಳು ತೆಗಿತೀಯ ಹೋಗ್ತಾ ಇದೆ ಅವ್ರಿಗೆ. ಗೋಲಿಬಾರ್ ಮಾಡಿಸಿ 3-4 ಜನ ರೈತರು ಸತ್ತೋಗ್ಬಿಟ್ರು. ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ವರ್ಷಕ್ಕೆ 2 ಕೋಟಿ ಜನ ಯಾವ ಉದ್ಯೋಗನೂ ಕೊಟ್ಟಿಲ್ಲ. ಉದ್ಯೋಗ ಕೇಳಿದ್ರೆ ಬೋಂಡ ಬಜ್ಜಿ ಮಾರಿ ಅಂತೀರಾ. ದೇಶದ ಸಾಲ 165 ಲಕ್ಷ ಕೋಟಿ ಸಾಲ ಮಾಡಿ ಇವತ್ತು 200 ಲಕ್ಷ ಕೋಟಿ ಸಾಲ ದಾಟಿದೆ ನಮ್ಮ ದೇಶದ ಸಾಲ. ನೀವು ಬಂದ ಮೇಲೆ, ಮಹಾಪುರುಷರು ಬಂದ ಮೇಲೆ ಇಷ್ಟು ಪ್ರಧಾನಮಂತ್ರಿಗಳಿದ್ದರು, ಅವರೆಲ್ಲ ಸೇರಿ ಬರೀ 52 ಲಕ್ಷ ಕೋಟಿ ಸಾಲ ಮಾಡಿದರೆ 20 ವರ್ಷದಲ್ಲಿ, ನೀವು ಕೇವಲ 10 ವರ್ಷದಲ್ಲಿ 165 ಲಕ್ಷ ಸಾಲ, 165 ಲಕ್ಷ ಕೋಟಿ ಸಾಲ ಮಾಡಿದ್ದೀರಂದರೆ ಏನು ಮಾಡಿದ್ದೀರಂತ ಜನ ನಿಮಗೆ ಮತ ಹಾಕ್ತಾರೆ. ಹಾಂ, ಇನ್ನು ಯಾವ ಮುಖ ಇಟ್ಕೊಂಡು ನೀವು ಪ್ರಚಾರಕ್ಕೆ ಬರ್ತೀರ ಅಂಥೇಳಿ ಜನ ಕೇಳ್ತಾ ಇದ್ದಾರೆ. ನಿಮ್ಮ ಪಕ್ಷವ್ರು ಕೇಳ್ತಿದ್ದಾರೆ, ಗೋ ಬ್ಯಾಕ್ ಮೋದಿ ಅಂತ ಇದ್ದಾರೆ. ಆದರೂ ನೀವು ಒಂದು ಕಡೆ ಇಟ್ಕೊಂಡು ಮತ್ತು ಸ್ಟೈಲಾಗಿದ್ದು ದೊಡ್ಡ ಧ್ವನಿಯಲ್ಲಿ ಒಳ್ಳೆ ಕೋಟ್ ಹಾಕ್ಕೊಂಡು ಲಕ್ಷಗಳಿಗೆ ಹಾಕ್ಕೊಂಡು ಕೋರ್ಟ್ ಬಳೆ ಬಳಂಥ ಕೋಟ್ಗಳು ಹಾಕ್ಕೊಂಡು ಬಂದು ಮಾತಾಡ್ತೀರಂದರೆ ನಿಮ್ಮ ನೈತಿಕತೆ ಇದೆಯಾ ಅಂತ ಅನಿಸುತ್ತೆ. ಸಿದ್ದರಾಮಯ್ಯ ಚಾಟಿ ಬೀಸ್ತಾನೆ ಇದ್ದಾರೆ, ಯಾವ ಮುಖ ಇಟ್ಕೊಂಡು ಬರ್ತೀರಿ ನೀವು ಚುನಾವಣೆ ಪ್ರಚಾರಕ್ಕೆ? ಬುದ್ಧಿಜ್ಞಾನ ಇಲ್ವಾ? ಅಮಿತ್ ಶಾ ಬಂದರು, ಇಲ್ಲಿ ನಮಗೆ ಬರ ಪರಿಹಾರ ಬಂದಿರೋದು ಗೊತ್ತೇ ಇಲ್ಲ, ತುಂಬ 3 ತಿಂಗಳು ತಡವಾಗಿ ಬಂದಿದೆ ನಮ್ಮ ಮಾಹಿತಿ ಕೊಡ್ತೀವಿ ಅಂದರು. ನಿರ್ಮಲಾ ಸೀತಾರಾಮನ್ ಅವರು ಮಹಿಳೆ ಬಂದಿದ್ದರು, ಆ ತಾಯಿ ಕೂಡ ಇಲ್ಲ ಕೊಡ್ತೀವಿ, ಈಗ ಕೋಡ್ ಆಫ್ ಕಂಡಕ್ಟ್ ಆಗಿದೆ. ತಾಯಿ, ಕೋಡ್ ಆಫ್ ಕಂಡಕ್ಟ್ ಈಗ ಆಗಿರೋದು, ಇದಕ್ಕಿಂತ ಮುಂಚೆ ಏನು ಕಿತ್ತು ಬಿಸಾಕ್ತಾ ಇದ್ರಿ ಅಲ್ಲಿ? ಅವಾಗ ಯಾಕೆ ಕೊಡಬಾರ್ದು? ನಿಮ್ಮ ಯಾರು ನಿಮ್ಮ ಮನೆ ದುಡ್ಡು ಕೇಳ್ತಿದ್ದಾರೆ ಇಲ್ಲಿ ರಾಜ್ಯಕ್ಕೆ? ಕಷ್ಟಪಟ್ಟು ತೆರಿಗೆ ಕಟ್ಟಿರುವಂತಹ ಜನರ ದುಡ್ಡಲ್ಲೇ ಅವ್ರ ದುಡ್ಡು ಕೇಳ್ತಿರೋದು, ರೈತರ ಬರ ಪರಿಹಾರ ಕೊಡಿ ಅಂತ. ಏನು ನಾಟಕ ಮಾಡ್ತಿದ್ದೀರಾ ನೀವು ಅಂತ. ಸ್ನೇಹಿತರೆ, ಇದು ನಮ್ಮ ಮೋದಿ ಸಾಹೇಬರ ಹೆಜ್ಜೆಗಳು ಎಲ್ಲಾದರೂ ಇಟ್ಟರೆ ಜನ ಈ ರೀತಿ ಮಾಡ್ತಾ ಇರೋದು. ದಯಮಾಡಿ ನೀವು ಸ್ವಲ್ಪ ಇವರಿಗೆಲ್ಲ ದೂರ ಇಟ್ಟು ಬರುವ ಚುನಾವಣೆ ಕಾಂಗ್ರೆಸ್ಗೆ ಮತ ಹಾಕಿ, ಬಡವ್ರಿಗೋಸ್ಕರ ಯೋಚನೆ ಮಾಡುವಂತಹ, ಬಡವರ ಬಗ್ಗೆ ಮಾಹಿತಿ ಕೇರ್ ತೊಗೊಳ್ಳೋಂಥ ಪಕ್ಷಕ್ಕೆ ಮತ ಹಾಕಿ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ಸುಮಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳಿ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.